ಲೋ ಕಾಂಪೌಂಡ್ರೆ, ಏನ ಮಾಡ್ತಿದ್ದೀನಿ ನೀನು?
ಏನ್ ಮೇಡಮ್? ಗೇಮ್ ಮಾಡ್ತಿದ್ದೀವಿ ಮೇಡಮ್, ಪಬ್ಜಿ.
ಅಲ್ಲ, ನಿನ್ ಸಂಬಳ ಕೊಟ್ಟು ಇಡ್ಸ್ಕೊಂಡಿರ್ದು ಗೇಮ್ ಆಡಕ? ಹುಡಿಕದ್ ಎಲ್ಲಾರು ಪೇಷಂಟ್ ಕರ್ಕೊ ಬರೋಗ.
ಯಾವಾಗ್ಲೂ ಮೇಡಮ್, ನಿಮ್ಮ ಏರಿಯಾದಲ್ಲಿ ಫುಲ್ ಫೇಮಸ್ ಆಗ್ಬಿಟ್ಟಿದ್ದೀರಾ ನೀವು. ನಿಮ್ಮ ಹೆಸರು ಸಾಕು, ಎಲ್ಲರೂ ಕೊಂಡೋಗ್ಬಿಡ್ತಾರೆ. ನಾನು ಯಾರು ಕರ್ಕೊಂಡ್ ಬರ್ತಾರೆ, ಬೇಕಾದ್ರೆ ನೀವೇ ಕರ್ಕೊಂಡ್ ಬನ್ನಿ.
ಅಯ್ಯೋ ದೇವ್ರೇ, ಒಂದ್ ವಾರದಿಂದ ಯಾರು ಪೇಷಂಟ್ ಇಲ್ವಲ್ಲಪ್ಪ. ಯಾರ ದೊಡ್ಡದಾಗಿರೋ ಪೇಷಂಟ್ ಬರ್ಲಿ ಕಣಪ್ಪ ದೇವ್ರೇ, ಯಾರ ಕಳ್ಸಪ್ಪ.
ಹಾ.
ಅಯ್ಯೋ ಏನ್ರಿ ಆಯ್ತು? ಯಾಕ್ರಿ ರೀ? ಏನ್ರಿ ಆಯ್ತು? ಎದೇಳ್ರಿ ರೀ, ರೀ ಎದೇಳ್ರಿ. ಹಲೋ, ಆಂಬುಲೆನ್ಸಾ? ಹ್ಞೂ ಕಣೆ, ಯಾವ್ದೋ ವಿಡಿಯೋ ನೋಡ್ತಾ ಇದ್ರು, ಜ್ಞಾನ ತಪ್ಪಿ ಬಿದ್ದೋಗ್ಬಿಟ್ರು ಕಣೆ. ಎಷ್ಟೇ ಎದ್ದೇಳ್ಸಿದ್ರು ಎದ್ದೇಳಿಸಕ್ಕಾಗ್ಲಿಲ್ಲ. ಹಾಸ್ಪಿಟ್ಲ್ ಕರ್ಕೊ ಬಂದಿದ್ದೀನಿ ಕಣೆ, ಇನ್ನ ಡಾಕ್ಟರ್ ಬಂದಿಲ್ಲ, ಇವಾಗ ಬರ್ತಾರೆ ನೋಡ್ತಾರೆ.
ಯಾರಮ್ಮ ಪೇಷಂಟು? ಇವ್ರೇ ಅಮ್ಮ, ಏನಮ್ಮ ಆಯ್ತು?
ಹಾ ಮೇಡಮ್, ಇವರೇ ಪೇಷಂಟು. ಮೊಬೈಲ್ ನೋಡ್ತಾ ಇದ್ರು ಮೇಡಮ್, ಇದಕ್ಕಿದಂಗೆ ಜ್ಞಾನ ತಪ್ಪಿ ಬಿದ್ದೋಗ್ಬಿಟ್ರು.
ಹೌದಾ, ಏನಮ್ಮ ಇವ್ರು ಕೆಲ್ಸ ಮಾಡೋದು?
ನಮ್ಮ ಯಜಮಾನ್ರು ಗೋದ್ರೇಜ್ ಕಂಪ್ನಿ ಓನರ್ ಮೇಡಮ್. ಅದೇ ಗೋದ್ರೇಜ್ ಬೀರೆಲ್ಲ ಬರ್ತಾವಲ್ಲ ಮೇಡಮ್, ಅದೆಲ್ಲ ನಮ್ದೇ ಮೇಡಮ್.
ಅಯ್ಯೋ ದೇವ್ರೇ, ಒಂದ್ ದೊಡ್ಡ ಪೇಷಂಟ್ ಕಳ್ಸು ಅಂತ ಅಂದಿದೆ. ಹೆಂಗೋ ಗೋಡ್ರೇಜ್ ಕಂಪ್ನಿ ಇಟ್ಟವ್ರಂತೆ, ಬೀರು ಕಂಪ್ನಿಯವ್ರಂತೆ, ಒಳ್ಳೆ ಓನರು, ಚೆನ್ನಾಗ್ ಅದು ಇದು ಚೆಕ್ ಮಾಡ್ಬಿಟ್ಟು ಒಳ್ಳೆ ಬಿಲ್ ಹಾಕ್ತೀನಿ. ಇರಮ್ಮ, ಚೆಕ್ ಮಾಡ್ತೀನಿ. ಇದ್ರಲ್ಲಿ ಏನು ಗೊತ್ತಾಯ್ತಿಲ್ಲ ಕಣವ, ಇದು ಎಲ್ಲ ಬರ್ಕೊಡ್ತೀನಿ. ಎಕ್ಸ್ರೇ ಸ್ಕ್ಯಾನ್ ಎಲ್ಲ ಮಾಡ್ಸ್ಕೊಂಡ್ ಬಂದ್ಬಿಡು, ಅದ್ ನೋಡ್ಬಿಟ್ಟು ರಿಪೋರ್ಟ್ ಹೇಳ್ತೀನಿ ಯಾವ್ದು.
ಸರಿ ಮೇಡಮ್, ಆಯ್ತು.
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ,
ಮೇಡಮ್, ಸ್ಕ್ಯಾನು ಎಕ್ಸ್ರೇ ಎಲ್ಲ ಮಾಡ್ಸ್ಕೊ ಬಂದಿದ್ದೀವಿ, ತಗೊಳ್ಳಿ ರಿಪೋರ್ಟ್.
ನಿಮ್ ಯಜಮಾನ್ರು ಕೋಮಾಗ್ ಹೊಂಟೋಗ್ಬಿಟ್ಟವ್ರ ಕಣವ.
ಏನು, ನಮ್ಮ ಯಜಮಾನ್ರು ಕೋಮಾಗ ಹೋಗ್ಬಿಟ್ಟವ್ರ? ಯಾಕ್ ಮೇಡಮ್ ಕೋಮಾಗ ಹೋಗವ್ರ ಅವ್ರು?
ಏನಾರ ಸಾಕಾಗಿರೋದ್ ನೋಡಿದ್ರ ಆತರ ಹೋಗ್ತಾರ ಕಣಮ್ಮ. ನಿಮ್ ಯಜಮಾನ್ರು ಲಾಸ್ಟ್ ಅಲ್ಲಿ ಏನ್ ನೋಡಿದ್ರು?
ಮೇಡಮ್, ಲಾಸ್ಟ್ ಅಲ್ಲಿ ಯಾವ್ದೋ ಒಂದ್ ವಿಡಿಯೋ ನೋಡ್ತಾ ಇದ್ರು, ನನ್ಗೆ ಯಾವ್ದೋ ಗೊತ್ತಿಲ್ಲ, ಇದೇ ಇರ್ಬೇಕು ನೋಡಿ.
ಏನ್ರಿ ಇದು?
ಅಯ್ಯೋ ಮೇಡಮ್, ಮೇಡಮ್ ಎದ್ದೇಳಿ ಮೇಡಮ್, ಏನಾಯ್ತು ಮೇಡಮ್? ನಮ್ಮ ಯಜಮಾನ್ರು ಕೋಮಾಗ ಹೋಗವ್ರೆ ಅಂದ್ಬಿಟ್ಟು ನೀವೇ ಹೋಗ್ಬಿಟ್ರಲ್ಲ ಮೇಡಮ್, ಎದ್ದೇಳಿ ಮೇಡಮ್, ಮೇಡಮ್, ಮೇಡಮ್.
ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. ಸೊ ಇದೊಂದು.
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮ್ಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ ಒಂದ್ ರೂಪಾಯಿಯಿಂದ ಸಾವಿರ ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ.
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡೋಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ಮ ಕಡೆಯಿಂದ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಟ್ಟಿದ್ದೀವಿ ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದು ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.